ನಮಸ್ಕಾರ ವೀಕ್ಷಕರೇ, ಸುವರ್ಣ ಕ್ರಿಯೇಷನ್ಗೆ ಸ್ವಾಗತ. ಸುವರ್ಣ ಕ್ರಿಯೇಷನ್ಗೆ ಇವತ್ತು 1000 ಸಬ್ಸ್ಕ್ರೈಬರ್ ಆಯಿತು. ನಿಮ್ಮೆಲ್ಲರ ಪ್ರೋತ್ಸಾಹ ಮತ್ತು ಬೆಂಬಲದಿಂದ. ಯಾವಾಗಲೂ ನಿಮ್ಮೆಲ್ಲರ ಪ್ರೋತ್ಸಾಹ ಬೆಂಬಲ ಸದಾ ಹೀಗೆ ಇರಲಿ ಅಂತ ಆಶಿಸ್ತೇನೆ. ಇವತ್ತಿನ ಈ ವಿಡಿಯೋದಲ್ಲಿ ಚೈತ್ರ ಹುಣ್ಣಿಮೆ ಯಾವಾಗಿದೆ, ಈ ಚೈತ್ರ ಹುಣ್ಣಿಮೆಯಲ್ಲಿ ಯಾವ ದೇವರನ್ನು ಪೂಜಿಸುವುದರಿಂದ ತುಂಬ ಒಳ್ಳೆಯದು ಅಂತ ನೋಡೋಣ ಬನ್ನಿ. ಚೈತ್ರ ಹುಣ್ಣಿಮೆ ಬಂದು ಏಪ್ರಿಲ್ 23 ಮಂಗಳವಾರ ದಿವಸ ಇದೆ. 3:25ರಿಂದ 5:18ರವರೆಗೂ ಚೈತ್ರ ಹುಣ್ಣಿಮೆ ಇದೆ. ನಮ್ಮ ನಕ್ಷತ್ರಕ್ಕೆ ಅನುಗುಣವಾಗಿ ಗ್ರಹಗತಿಗಳು ತಮ್ಮ ಪ್ರಭಾವ ಬೀರುತ್ತದೆ ಎಂಬ ನಂಬಿಕೆ ಇದೆ. ವಿಷ್ಣುವಿನ ರೂಪ ಸತ್ಯನಾರಾಯಣ. ಸತ್ಯನಾರಾಯಣನು ನವಗ್ರಹಗಳಿಗೆ ಅಧಿಪತಿ, ನವಗ್ರಹಗಳನ್ನು ನಿಯಂತ್ರಿಸುತ್ತಾನೆ. ನಾವು ಸತ್ಯನಾರಾಯಣನನ್ನು ಪೂಜಿಸಿದರೆ ಗ್ರಹಗಳ ಕೆಟ್ಟ ಪ್ರಭಾವದಿಂದ ಪಾರು ಮಾಡಿ ಎಲ್ಲ ಒಳ್ಳೆಯದಾಗುವಂತೆ ಅನುಗ್ರಹಿಸುತ್ತಾನೆ ಅಂತ ಬಲವಾದ ನಂಬಿಕೆ. ಆದ್ದರಿಂದ ಸತ್ಯನಾರಾಯಣ ವ್ರತವನ್ನು ಎಲ್ಲ ಶುಭ ಸಮಾರಂಭಗಳಲ್ಲಿ ಮಾಡುವ ಪದ್ಧತಿ ಇದೆ. ಆ ಕಾರ್ಯ ಶುಭವಾಗಲಿ ಅಂತ ಮದುವೆ, ಗೃಹ ಪ್ರವೇಶ, ವ್ಯಾಪಾರ ವಹಿವಾಟು, ಹೊಸ ಕೆಲಸ, ಹುಟ್ಟಿದ ಹಬ್ಬ ಇತ್ಯಾದಿ ಸಂದರ್ಭಗಳಲ್ಲಿ ಈ ಪೂಜೆಯನ್ನು ಮಾಡುತ್ತಾರೆ. ಯಾವುದೇ ಜಾತಿಯವರಾಗಿರಲಿ, ಯಾವುದೇ ಪಂಥದವರಾಗಲಿ ಸತ್ಯನಾರಾಯಣ ಪೂಜೆ ಅಂತೂ ಪ್ರತಿಯೊಬ್ಬರೂ ಮಾಡ್ತಾರೆ. ತಮ್ಮ ಕಾರ್ಯದಲ್ಲಿ ಯಶಸ್ಸು ಕೊಡು ಎಂದು ಪ್ರಾರ್ಥನೆ ಮಾಡುತ್ತಾರೆ. ಸಾಮಾನ್ಯವಾಗಿ ಈ ವ್ರತವನ್ನು ಹುಣ್ಣಿಮೆ ಅಂದರೆ ಪೂರ್ಣಿಮಾ ದಿನ ಮಾಡುತ್ತಾರೆ. ಇದಿಲ್ಲದಿದ್ದರೆ ನಿಮ್ಮ ಮನಸ್ಸಿಗೆ ಯಾವತ್ತು ಪೂಜೆ ಮಾಡಬೇಕನ್ಸಿದ್ರು ಆವತ್ತಿನ ದಿವಸ ನೀವು ಇದನ್ನು ಆಚರಿಸಬಹುದು, ಅದು ಒಳ್ಳೆಯದೇ. ಹುಣ್ಣಿಮೆ ದಿನ ಮಾಡಿದರೆ ತುಂಬ ಶ್ರೇಯಸ್ಸು ಅಂತ ಹೆಚ್ಚಾಗಿ ಹುಣ್ಣಿಮೆ ದಿನ ಮಾಡ್ತಾರೆ. ಅಂದರೆ ಅಲ್ಲಿಗೆ ಒಂದು ವರ್ಷಕ್ಕೆ 12 ಸತ್ಯನಾರಾಯಣ ವ್ರತಗಳು ಆಗುತ್ತವೆ. ಸತ್ಯನಾರಾಯಣ ಪೂಜೆಯ ದಿವಸ ಪೂಜೆ ಗ್ರಹ ಅಥವಾ ದೇವರು ಇಡುವ ಜಾಗವನ್ನು ಮಾವಿನ ತೋರಣ, ಬಾಳೆಕಂದು, ರಂಗೋಲಿಯಿಂದ ಎಲ್ಲ ಅಲಂಕರಿಸಿ ಆ ಜಾಗವನ್ನು ನೀಟಾಗಿ ಪೂಜೆಗೆಲ್ಲ ಅಣಿ ಮಾಡ್ಕೋಬೇಕು. ಒಂದು ಬೆಳ್ಳಿಯ ಚೊಂಬು ಅಥವಾ ತಾಮ್ರದ ಚೊಂಬು ತಗೊಂಡು ಅದರಲ್ಲಿ ನಿಮ್ದು ಯಾವುದಾದ್ರೂ ಒಂದು ಒಡವೆ ಹಾಕಬೇಕು. ಒಡವೆ ಹಾಕಿ ನೀರು ಹಾಕಿ ವೀಳ್ಯದೆಲೆ ಇಟ್ಟು ತೆಂಗಿನಕಾಯಿನ ಇಟ್ಟು ಈ ಥರ ಕಲಶನ ಮಾಡ್ಕೋಬೇಕು. ಮತ್ತು ಒಂದು ಹೊಸ ಶಲ್ಯನೋ ಅಥವಾ ರೇಷ್ಮೆ ವಸ್ತ್ರ ಹಾಕಿದರೂ ಕೂಡ ಒಳ್ಳೆಯದು. ಯಾವುದಾದ್ರೂ ಒಂದು ಧಾನ್ಯ, ಅಕ್ಕಿ, ಗೋಧಿ ಏನಾದರೂ ಧಾನ್ಯದಲ್ಲಿ ಮೇಲೆ ಅದನ್ನು ಇಡಬೇಕು. ಇದು ನವಗ್ರಹಗಳನ್ನು ಒಂದು ತಟ್ಟೆಯಲ್ಲಿ ನವಗ್ರಹಗಳ ಧಾನ್ಯಗಳನ್ನು ಇಡಬೇಕು. ಪ್ರತಿ ಧಾನ್ಯದ ಮೇಲೆ ಒಂದೊಂದು ದಕ್ಷಿಣೆ ಇಡಬೇಕು. ಈ ನೋಡಿ ಯಾವ ದಿಕ್ಕಿಗೆ ಹೇಗೆ ಇಡಬೇಕು ಅನ್ನೋದು ಇಲ್ಲಿ ಇದೆ. ಇದೇ ಥರ ಜೋಡಿಸ್ಬೇಕು. ಅದಾದಮೇಲೆ ಗಣಪತಿಯನ್ನು ಪೂಜೆಯನ್ನು ಮಾಡ್ಕೋಬೇಕು. ಗಣಪತಿ ಪೂಜೆ ಮಾಡಿ ನವಗ್ರಹ ಪೂಜೆಯನ್ನು ಮಾಡಿ ಸತ್ಯನಾರಾಯಣ ದೇವರ ಪೂಜೆಯನ್ನು ಮಾಡಬೇಕು. ಸತ್ಯನಾರಾಯಣ ಪೂಜೆ ಅಷ್ಟೋತ್ತರ, ಲಕ್ಷ್ಮೀ ಅಷ್ಟೋತ್ತರ ಎಲ್ಲ ಹೇಳಿ ಸತ್ಯನಾರಾಯಣ ಪೂಜೆ ಮಾಡಬೇಕು. ಈ ಥರ ಪುಸ್ತಕ ಸಿಗುತ್ತೆ, ಇಲ್ದಿದ್ರೆ ನಿಮಗೆ ಫೋನಲ್ಲೂ ಕೂಡ ಕಥೆ ಆಮೇಲೆ ಅಷ್ಟೋತ್ತರ ಎಲ್ಲವೂ ಸಿಗುತ್ತೆ. ಅದನ್ನು ನೋಡ್ಕೊಂಡು ನೀವು ಮಾಡ್ಬೋದು. ನೈವೇದ್ಯಕ್ಕೆ ಸಪಾದ ಅಂತ ಮಾಡ್ತೀವಿ. ಸಪಾದಕ್ಕೆ ರವೆ, ಸಕ್ಕರೆ, ತುಪ್ಪ, ಹಾಲು, ಬಾಳೆಹಣ್ಣು ಉಪಯೋಗಿಸ್ಕೋಬೇಕು. ಸಪಾದ ಅಂದರೆ ಇದೆಲ್ಲನೂ ಒಂದೇ ಅಳತೆಯಿಂದ ಇರುತ್ತೆ, ಅದಕ್ಕೆ ಸಪಾದ ಅಂತ ಹೇಳ್ತೀವಿ. ಪೂಜೆ ನಂತರ ಕಥಾಶ್ರವಣ ಮಾಡಬೇಕು. ಕಥಾ ಪೂಜೆ ಸತ್ಯನಾರಾಯಣ ಕಥೆ ಅಂತೂ ಎಲ್ಲ ಪುಸ್ತಕಗಳಲ್ಲಿ ಸಿಗುತ್ತೆ, ಇಲ್ಲಾಂದರೆ ಮೊಬೈಲ್ಗಳಲ್ಲೂ ಇರುತ್ತೆ. ಆ ಕಥೆಯನ್ನು ಹೇಳಬೇಕು. ಸತ್ಯನಾರಾಯಣ ವ್ರತ ಕಥೆಯಲ್ಲಿ ಒಟ್ಟು 5 ಅಧ್ಯಾಯ ಇದೆ. ಒಂದೊಂದು ಅಧ್ಯಾಯ ಆದ ತಕ್ಷಣ ಮಂಗಳಾರತಿ ಮಾಡಬೇಕು, ನೈವೇದ್ಯ ಮಾಡಬೇಕು. ನೈವೇದ್ಯಕ್ಕೆ ಏನಾದರೂ ಬಾಳೆಹಣ್ಣು ನೈವೇದ್ಯ ಮಾಡ್ಬೋದು. ಒಂದೊಂದು ಅಧ್ಯಾಯ ಆದ ನಂತರ ಪೂಜೆಯ ನಂತರ ಪ್ರಸಾದ ಸ್ವೀಕಾರ ಮಾಡಿ ಪೂಜೆಗೆ ಇಟ್ಟಿರುವ ನವಧಾನ್ಯ ಮತ್ತು ದಕ್ಷಿಣೆಗಳು ಸತ್ಪಾತ್ರಕ್ಕೆ ದಾನ ಕೊಡಬೇಕು. ಈ ಥರ ಸತ್ಯನಾರಾಯಣ ಪೂಜೆಯನ್ನು ಮಾಡಬೇಕು. ಸತ್ಯನಾರಾಯಣ ಪೂಜೆ ಮಾಡೋದ್ರಿಂದ ದೇಹ ಹಾಗೂ ಮನಸ್ಸು ಎರಡೂ ಶುದ್ಧವಾಗುವುದು. ದೇಹ ಶುದ್ಧವಾದರೆ ಆರೋಗ್ಯ ಲಭಿಸುವುದು, ಮಾನಸಿಕ ಆರೋಗ್ಯ ಹೆಚ್ಚುವುದು, ನಮ್ಮ ಗುರಿಯ ಕಡೆಗೆ ನಮ್ಮ ಗಮನ ಕೇಂದ್ರೀಕರಿಸಲು ಸಾಧ್ಯವಾಗುವುದು, ಮನೆಯಲ್ಲಿ ಆರ್ಥಿಕ ಸ್ಥಿತಿ ಸುಧಾರಿಸುವುದು, ನಮ್ಮ ಬಯಕೆ ಏನೇ ಇದ್ದರೂ ಅದು ಈಡೇರುವುದು. ಈ ಥರ ನಾವು ಪ್ರತಿ ತಿಂಗಳು ಸತ್ಯನಾರಾಯಣ ಕಥೆಯನ್ನು ಮಾಡುವುದರಿಂದ ತುಂಬಾ ಒಳ್ಳೆಯದು. ನಮಗೆ ಮನೆಯಲ್ಲಿ ಮಾಡೋಕ್ಕಾಗಲ್ಲ ಅಂತಂದರೆ ದೇವಸ್ಥಾನದಲ್ಲಾದರೂ ನಾವು ಪೂಜೆಯನ್ನು ಕೊಡಬಹುದು. ದೇವಸ್ಥಾನದಲ್ಲಿ ನಮ್ಮ ಹೆಸರು ಗೋತ್ರ ಎಲ್ಲ ಹೇಳಿ ಸಂಕಲ್ಪ ಮಾಡ್ಕೊಂಡು ಬಂದರೆ ಹುಣ್ಣಿಮೆ ದಿವಸ ಪೂಜೆ ಇರುತ್ತೆ. ಪೂಜೆ ಟೈಮಿಗೆ ಹೋದರೆ ಕಥಾಶ್ರವಣ ಮಾಡಿಕೊಂಡು ಪ್ರಸಾದ ಸ್ವೀಕಾರ ಮಾಡಿಕೊಳ್ಳಬಹುದು. ಈ ಥರ ನಾವು ಪ್ರತಿ ಹುಣ್ಣಿಮೆ ದಿವಸ ಸತ್ಯನಾರಾಯಣ ಪೂಜೆಯನ್ನು ಮಾಡುವುದರಿಂದ ಮನೆಯಲ್ಲಿ ಶಾಂತಿ ಸಮೃದ್ಧಿ ನೆಲೆಸುತ್ತದೆ. ಈ ಪೂಜೆ ಮಾಡಿ ಕಥೆಯನ್ನು ಕೇಳಿದರೆ ಜೀವನದಲ್ಲಿ ಕಷ್ಟಗಳಿಗೆ ಪರಿಹಾರ ಸಿಗುತ್ತದೆ. ಈ ಥರ ನೀವುಗಳು ಮಾಡ್ಕೋಬಹುದು. ನಾನು ಮತ್ತೊಂದು ಸಲ ಜ್ಞಾಪಿಸ್ತೇನೆ, ಸುವರ್ಣ ಕ್ರಿಯೇಷನ್ಗೆ 1000 ಸಬ್ಸ್ಕ್ರೈಬರ್ಸರ್ ಆಗಿದ್ದಾರೆ. ನಿಮ್ಮೆಲ್ಲರ ಬೆಂಬಲದಿಂದ ಸಾಧ್ಯವಾಗಿರೋದು. ನಿಮ್ಮ ಬೆಂಬಲ ಪ್ರೋತ್ಸಾಹ ಹೀಗೆ ಸದಾ ಇರಲಿ ಅಂತ ಆಶಿಸುತ್ತೇನೆ. ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು ವೀಕ್ಷಕರೇ.